ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ ಎಂಟುನೂರ ಮೂವತ್ತ್ಮೂರನೇ ಪದ್ಯ. ನಗು ನಗುವ ಕಣ್ಗಳಿಗೆ ಹೊಗೆಯ ನೂದಲು ಬೇಡ, ಜಗವ ಸುಡುಗಾಡಿಸುವ ಕಟು ತಪಸ್ಸು ಬೇಡ, ಮಗುವು ತಾಯಿ ತಂದೆ ಕಣ್ಮುಂದೆ ನಡೆವಂತೆ ನಡೆ, ಮಿಗಿಚಿಂತೆ ತಲೆ ಹರಟೆ ಮಂಕುತಿಮ್ಮ. ಇಲ್ಲಿ ಡಿ ವಿ ಜಿಯವರು ಯಾವ ತರಹದ ಒಂದು ಬಾಳನ್ನು ನಾವು ಬಾಳಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ನಗು ನಗುವ ಕಣ್ಗಳಿಗೆ ಹೊಗೆಯ ನೂದಲು ಬೇಡ. ಅಂದರೆ ಈಗ ಯಾರೋ ಒಬ್ಬರು ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಇದ್ದಾರೆ ಅಂತಂದರೆ ಅವರ ಸುಖಕ್ಕೆ ಭಂಗವನ್ನು ತರಬೇಡ. ಯಾಕಂದರೆ ಎಷ್ಟೋ ಸಲ ನಾವು ನೋಡಿದ್ದೀವಿ ಅಲ್ವಾ, ಮನುಷ್ಯ ಒಂದು ಹೊಟ್ಟೆ ಕಿಚ್ಚಿನಿಂದ ಮತ್ತೊಬ್ಬರ ಸುಖವನ್ನು ನೋಡಲಾಗದೆ ಹೇಗಾದರೂ ಮಾಡಿ ಅವ್ರಿಗೆ ಅವರ ದುಃಖದಲ್ಲಿ ಮುಳುಗಬೇಕು ಅನ್ನೋ ಥರ ಅವ್ರಿಗೇನೋ ಒಂದು ಕಷ್ಟಗಳನ್ನು ಕೊಡ್ತಾ ಇರ್ತಾನೆ. ಅದು ಸಮಾಜದಲ್ಲಿ ಇದು ಎಷ್ಟೋ ಪೇಪರಲ್ಲೂ ಓದ್ತೀವಿ, ನಾವು ಕಣ್ಮುಂದೆನೂ ನೋಡಿದ್ದೀವಿ ಅಲ್ವಾ. ಸೊ ಆ ಥರ ನೀನು ಆ ಥರ ಮಾಡೋಕ್ಕೆ ಹೋಗಬೇಡ ಮನುಜ ಅಂತ ಹೇಳ್ತಾರೆ. ಒಂದು ಸುಖವಾದ ಜೀವನ ನಿನಗೆ ಬೇಕು ಅಂದರೆ ನೀನು ಮತ್ತೊಬ್ಬರ ಸುಖ ಶಾಂತಿಗಳಿಗೆ ಅಡ್ಡಿಯಾಗಬೇಡ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಜಗವ ಸುಡುಗಾಡಿಸುವ ಕಟು ತಪಸ್ಸು ಬೇಡ. ಮತ್ತು ಕೆಲವ್ರನ್ನ ನೋಡಿದ್ದೀವಿ, ಎಲ್ಲ ಇರುತ್ತೆ, ಎಲ್ಲ ಚೆನ್ನಾಗಿರುತ್ತೆ, ಆದ್ರೂ ಅಯ್ಯೋ ಏನು ಜೀವನ ಬಿಡು ಸುಡುಗಾಡು ಅನ್ನೋ ಥರ ಮಾತಾಡ್ತಾ ಇರ್ತಾರೆ. ಆ ಥರನೂ ನೀನು ಇರಬೇಡ ಅಂತ ಹೇಳ್ತಾರೆ. ಯಾಕಂದರೆ ಜೀವನದಲ್ಲಿ ಕಷ್ಟ ಸುಖಗಳು ಒಂದು ವೀಲ್ ಥರ ಅದು ಬರುತ್ತೆ ಹೋಗ್ತಾ ಇರತ್ತೆ. ಎಲ್ಲ ಚೆನ್ನಾಗಿದ್ದಾಗಲೇ ನೀನು ಆ ಥರ ಅಂದ್ಬಿಟ್ರೆ ಇವಾಗ ಏನಪ್ಪ ಜೀವನ ಅಂತ, ಕಷ್ಟ ಬಂದಾಗ ಅದನ್ನು ಯಾವ ಥರ ಎದುರಿಸ್ತೀಯ ನೀನು ಮನುಜ. ಆದ್ದರಿಂದ ನೀನು ಆ ಥರನೂ ಅನ್ಬೇಡ, ಅಯ್ಯೋ ಕಟ್ಟು ತಪಸ್ಸು ಬೇಡ, ಒಂದು ಅಯ್ಯೋ ಏನಪ್ಪ ಜೀವನ ಅನ್ನೋ ಥರನೂ ಇರಬೇಡ ಜೀವನದಲ್ಲಿ. ಮತ್ತೆ ಹೇಗಿರ್ಬೇಕಂತೆ ಮುಂದೆ ಹೇಳ್ತಾರೆ, ಮಗುವು ತಾಯಿ ತಂದೆ ಕಣ್ಮುಂದೆ ನಡೆವಂತೆ ನಡೆ. ಅಂದರೆ ಒಂದು ಚಿಕ್ಕ ಮಗು ಅವರ ತಂದೆ ತಾಯಿಗಳು ಎದುರುಗಡೆ ಇದ್ದಾರೆ ಅಂದರೆ ಎಷ್ಟು ಒಂದು ಏನೂ ಯೋಚನೆ ಇಲ್ಲದೆ ಸುಖವಾಗಿ ಸಂತೋಷವಾಗಿ ಒಂದು ಕುಣಿದು ಕುಪ್ಪಳಿಸಿ ಆಟ ಆಡಿಕೊಂಡು ಇರುತ್ತೆ ಅಲ್ವಾ. ಅದು ಯಾರಾದರೂ ಸ್ಟ್ರೇಂಜರ್ನ ನೋಡಿದ್ರೆ ಅದಕ್ಕೆ ಭಯ ಆಗುತ್ತೆ, ಅವ್ರ ಅಪ್ಪ ಅಮ್ಮ ಕಾಣಿಸ್ಲಿಲ್ಲ ಆ ಕಡೆ ಈ ಕಡೆ ಅಂದರೆ ಆ ಮಗುಗೆ ಸ್ವಲ್ಪ ದಿಗ್ಲಾಗುತ್ತೆ, ಎಲ್ಲೋ ಓ ಏನಪ್ಪ ಅನ್ನೋ ಥರ. ಇಲ್ಲ ಅಂತಂದರೆ ತಂದೆ ತಾಯಿ ಎದುರಿಗೆ ಇದ್ದಾರೆ ಅಂದರೆ ಅದು ಎಷ್ಟು ಒಂದು ಸಂತೋಷವಾಗಿ ಬಿಂದಾಸ್ ಅಂತ ಏನು ಹೇಳ್ತೀವಲ್ಲ ಆ ಥರ ಒಂದು ಸಂತೋಷವಾಗಿ ಇರುತ್ತಲ್ವ. ಆ ಥರ ನೀನು ಜೀವನದಲ್ಲಿ ನಡ್ಕೋ ಅಂತ ಹೇಳ್ತಾರೆ ಇಲ್ಲಿ ಡಿ ವಿ ಜಿಯವರು. ಮತ್ತೆ ಹೇಳ್ತಾರೆ, ಮಿಗಿ ಚಿಂತೆ ತಲೆ ಹರಟೆ. ಅಂದರೆ ಇದಕ್ಕಿಂತ ಹೆಚ್ಚಾಗಿ ಅಂದರೆ ತೀರಾ ಅತಿ ಏನೋ ಟೆನ್ಷನ್ ಮಾಡಿಕೊಂಡು ಏನೋ ಯೋಚನೆ ಮಾಡಿಕೊಂಡು ಇದ್ದರೆ ಅದೆಲ್ಲ ಒಂದು ತಲೆ ಹರಟೆ ಥರ, ಅಂದರೆ ಏನು ಕೆಲಸಕ್ಕೆ ಬಾರದೇ ಇರೋದು ಅದು ಅಂತ ಹೇಳ್ತಾರೆ. ಅಂದರೆ ಜೀವನವನ್ನು ಹೇಗೆ ಒಂದು ನಾವು ಲೈಟಾಗಿ ತಗೊಂಡು ನಮ್ಮ ಜೀವನವನ್ನು ನಾವು ಬಾ ಬೇರೆಯವರಿಗೆ ತೊಂದರೆ ಕೊಡದೆ ಸುಖವಾಗಿ ಆ ದೇವರಿದ್ದಾನೆ ಅನ್ನೋ ಒಂದು ನಂಬಿಕೆ, ಅಥವಾ ಏನೋ ಸೂಪರ್ ಪವರ್ ಅಂತ ಇಟ್ಕೊಳ್ಳಿ, ಯಾರು ದೇವರಲ್ಲಿ ನಂಬಿಕೆ ಇಲ್ವೋ ಅವ್ರಿಗೆ ಆ ಒಂದು ಸೂಪರ್ ಪವರ್ ಇದೆ, ಅದು ನೋಡ್ಕೊಳ್ಳತ್ತೆ ಅಂತ ಒಂದು ನಮಗೆ ನಂಬಿಕೆ ಇದ್ದಾಗ ಅವಾಗ ಏನಾಗತ್ತೆ, ನಮಗೆ ಏನು ಯಾ ಜಾಸ್ತಿ ಯೋಚನೆ ಇರೋದಿಲ್ಲ. ಹಾಗನ್ಬಿಟ್ಟು ಎಲ್ಲ ನಾವು ಅದ್ರ ಮೇಲೆ ಬಿಟ್ಬಿಡ್ತೀವಿ ಅಂತ ತಗೋಬಾರ್ದು ಜನ, ಅದನ್ನು ತಿಳ್ಕೊಬೇಕು. ಒಂದು ಪುರುಷ ಪ್ರಯತ್ನ ಹಾಗೂ ದೈವ ಅನುಗ್ರಹ ಇದ್ದಾಗ ಮಾತ್ರ ನಮ್ಮ ಕಾರ್ಯಗಳು ನಡಿಲಿಕ್ಕೆ ಸಾಧ್ಯ. ಹಾಗಾಗಿ ಅದು ಮತ್ತೆ ಧರ್ಮದ ದಾರಿ ಏನು ಹೇಳತ್ತೆ, ಮತ್ತೊಬ್ಬರಿಗೆ ನಾವು ತೊಂದರೆ ಕೊಟ್ಟಾಗ ಖಂಡಿತ ನಮ್ಮ ಒಂದು ಲೈಫು ಸುಂದರವಾಗಕ್ಕೆ ಸಾಧ್ಯವಿಲ್ಲ. ಹಾಗೂ ಜೀವನದಲ್ಲಿ ತೀರಾ ಒಂದು ನೀರಸವಾಗಿ ಅಯ್ಯೋ ಸುಡುಗಾಡು ಜೀವನ ಅಂತ ಆ ಥರನೂ ಇರ್ಕೂಡ್ದು. ಇನ್ನೊಂದು ಕಾ ಇದರಲ್ಲೇ ಪದ್ಯದಲ್ಲಿ ಡಿ ವಿ ಜಿ ಅವರೇ ಹೇಳಿದಾರಲ್ವ, ಇದು ಜಗತ್ತು ಒಂದು ಸ್ಟೇಜ್, ಆ ಸ್ಟೇಜಲ್ಲಿ ನಿನಗೆ ಏನು ಒಂದು ಪಾತ್ರ ಇದೆಯೋ ಅದನ್ನು ಫಸ್ಟ್ ಕ್ಲಾಸಾಗಿ ಮಾಡಿಬಿಟ್ಟು ನೀನು ಹೋಗ್ತಾ ಇರಬೇಕು ಈ ಜಗತ್ತಿನಿಂದ ಅಂತ. ಆ ಥರ ಒಂದು ನಾವು ಒಂದು ಮನಸ್ಸಿಟ್ಕೊಂಡು ಹಾಗೂ ಏನು ಚಿಂತೆ ಇಲ್ಲದೆ, ಸ್ಟ್ರೆಸ್ ಇಲ್ಲದೆ, ಸ್ಟ್ರೆಸ್ಸು ಓ ಏನು ಸುಮ್ಮನೆ ಹೇಳ್ಬಿಡುತ್ತೆ ಆಗೋಯ್ತಾ, ಬೇಕಾದರೂ ಸ್ಟ್ರೆಸ್ ಇರುತ್ತೆ ಅಂತೀವಿ. ಆ ಸ್ಟ್ರೆಸ್ ಅಂತ ಹೇಳೋದೇ ಒಂದು ದೊಡ್ಡ ನೆಗೆಟಿವ್ ಅಂತ ನನಗನ್ಸುತ್ತೆ. ಹೌದು, ಚಾಲೆಂಜಸ್ ಇದ್ದೇ ಇರುತ್ತೆ ಪ್ರತಿಯೊಬ್ಬರ ಲೈಫಲ್ಲೂ, ಏನೋ ಒಂದು ಚಾಲೆಂಜ್ ಇರುತ್ತೆ. ಅದನ್ನು ನಾವು ಎದುರಿಸೋ ಒಂದು ಧೈರ್ಯ ಕೊಡುವಂಥ ದೇವರನ್ನ ಕೇಳಬೇಕು ಹೊರತು ನನಗೆ ಚಾಲೆಂಜೇ ಬೇಡ ಅಥವಾ ನನಗೆ ಸ್ಟ್ರೆಸ್ಸೇ ಬೇಡ ಅಂತಂದರೆ ಅದು ನಡೆಯೋದಿಲ್ಲ. ಅದು ಸ್ಟ್ರೆಸ್ ಅಂದ್ಕೊಂಡಾಗ ನಮ್ಗೆ ಅದು ಸ್ಟ್ರೆಸ್ ಅನಿಸುತ್ತೆ. ಇಲ್ಲ, ಇದು ನಾನು ಎದುರಿಸಲೇಬೇಕು, ಇನ್ನೇನು ಮಾಡೋಕ್ಕಾಗಲ್ಲ ಅಂದಾಗ ಅದನ್ನು ಧೈರ್ಯವಾಗಿ ಒಂದು ಎದುರಿಸಿದಾಗ ಅದು the universe has its effect of you know ಅದು ಜೊತೆ ಕೊಡತ್ತೆ ನಮಗೆ. ನಾವು ಪಾಸಿಟಿವ್ ಥಿಂಕಿಂಗ್ ಇಟ್ಕೊಂಡು ನಮ್ಮ ಒಂದು ಕಾರ್ಯಗಳನ್ನು ಏನೋ ಒಂದು ಸತ್ಯ ಧರ್ಮಗಳ ಮಾರ್ಗದಲ್ಲೇ ನಡೆದುಕೊಂಡು ಹೋಗಿ ಯಾರಿಗೂ ಒಂದು ತೊಂದರೆ ಕೊಡದೆ ಎಲ್ಲ ಲ ಜಗತ್ತಿನಲ್ಲಿ ಎಲ್ಲರ ಒಂದು ಸುಖವನ್ನು ಬಯಸಿದಾಗ ಅದು ಖಂಡಿತ ನಮಗೆ ಸುಖನೇ ಸಿಗತ್ತೆ ಅನ್ನೋದನ್ನು ಈ ಪದ್ಯದಿಂದ ನಾವು ತಗೋಬಹುದು. ಧನ್ಯವಾದಗಳು.